ನನ್ನ ಹೆಸರು ಶಿವಶಂಕರ್ ಅಂತ. ನಾನು ತುಮಕೂರಿಂದ ಸಿದ್ಧಗಂಗಾ ಮಠದ ಆಶ್ರಯದಲ್ಲಿ ಅಲ್ಲೇ ಒಂದು ಮನೆ ಮಾಡ್ಕೊಂಡು ಅಲ್ಲೇ ಇದ್ದೀನಿ, ಅಲ್ಲಿಂದ ಬಂದಿದ್ದೀನಿ. ನಾನು ಇಲ್ಲಿ ನನಗೆ ನಮ್ಮ ಸ್ನೇಹಿತರೊಬ್ಬರು ಹೇಳಿರು, ಹಿಂಗೆ ಹೋದರೆ ನಿಮಗೆ ವೆಯ್ಟ್ಲೆಸ್ಸು ಪ್ಲಸ್ಸು ಮಂಡಿ ನೋವು ಇವೆಲ್ಲ ಕ್ಲಿಯರ್ ಆಗುತ್ತೆ ಅಂತ. ಹಾಗಾಗಿ ನಾನು ನಮ್ಮ ಮನೆಯವರು ಈಗ ಅವ್ರಿಗೆ ರಜೆ ಇತ್ತು, ಹಾಗಾಗಿ ನಾವು ಇಲ್ಲಿ ಕ್ಯಾಂಪ್ಗೆ ಅಡ್ಮಿಟ್ ಆಗಿ ಆ ಕ್ಯಾಂಪಲ್ಲಿ ಸಿಗ್ತಕ್ಕಂಥ ಪ್ರಯೋಜನವನ್ನು ಪಡ್ಕೊಳ್ಳೋಣ ಅಂತ ಹೇಳಿ ಬಂದಿದ್ದೀನಿ. ಇಲ್ಲಿ ನೋಡಿದಾಗ ಇಲ್ಲಿ ವಾತಾವರಣ, ಇಲ್ಲಿನ ಒಂದು ಸಿಸ್ಟಮೆಟಿಕ್ಕು ಎಲ್ಲ ನೋಡಿದಾಗ ನನಗೂ ಇಲ್ಲಿ ಫಸ್ಟು ಬಂದಾಗ ಮಾತ್ರೆ ತೊಗೊಂಡು ಹೋಗೋಣ ಅಂದ್ಕೊಂಡು ಬಂದೆ. ಆಮೇಲೆ ಕ್ಯಾಂಪ್ ಇದೆ ಅಂತ ಹೇಳಿರು. ಆ ಕ್ಯಾಂಪಲ್ಲಿ ನಾನು ಇದ್ರ ಪ್ರಯೋಜನ ಪಡ್ಕೊಳ್ಳೋಣ ಅಂತ ಹೇಳಿ ನಾನು ನಮ್ಮ ಮನೆಯವರು ಇಬ್ಬರು ಬಂದಿದ್ದೀವಿ. ಇಲ್ಲಿ ಪ್ರಯೋಜನವನ್ನು ನೋಡಿದಾಗ ಕೆಲವರೆಲ್ಲ ಪಡ್ಕೊತಾಯಿದ್ರು. ನಾನು ಇದಕ್ಕೆ ಅಡ್ಮಿಟಾಗಿ ಇದ್ರ ಪ್ರಯೋಜನ ಪಡ್ಕೊಂಡು ಇದರಲ್ಲಿ ಸಿಗ್ತಕ್ಕಂಥ ಒಂದು ಅನುಕೂಲಗಳನ್ನ ನಾವೆಲ್ಲ ಪಡ್ಕೊಬೇಕು ಅಂತ ಅಂದ್ಕೊಂಡು ಕ್ಯಾಂಪ್ಗೆ ಅಟೆಂಡ್ ಆದೆ. ಅಟೆಂಡ್ ಆದಾಗ ಫಸ್ಟ್ಗೆ ಬಂದಾಗ ಹರಳೆಣ್ಣೆ ಕುಡಿಸೋ ಒಂದು ವ್ಯವಸ್ಥೆ ಇತ್ತು ಅಂತ ಎಲ್ಲ ಹೇಳಿದ್ರು. ನಾನು ಅದನ್ನು ತಗೋಬೇಕು ಅಂತ ಹೇಳಿ ಆಸೆಪಟ್ಟು ಅದನ್ನು ತಗೊಂಡು ಅದ್ರ ಪ್ರಯೋಜನ ಪಡ್ಕೊತಾ ಇದ್ದೀನಿ. ಇಲ್ಲಿ ನೋಡಿದಾಗ ಇಲ್ಲಿನ ಸುಮಾರು ಎಲ್ಲ ಒಂದು 23 ಜನ 28 ಜನನೇನೋ ಇದ್ದೀವಿ ಕ್ಯಾಂಪಲ್ಲಿ. ಇದ್ರ ಪ್ರಯೋಜನ ಭಾಳ ಚೆನ್ನಾಗಿದೆ. ಇಲ್ಲಿನ ಕೊಡ್ತಕ್ಕಂಥ ಮೆಡಿಸನ್ ಕೊಡ್ತಕ್ಕಂಥ ವ್ಯವಸ್ಥೆ, ಮತ್ತು ಇಲ್ಲಿ ಒಂದು ದಿನನಿತ್ಯ ಏನೊಂದು ಒಂದು ಸಿಸ್ಟಮೆಟಿಕ್ ಇದೆ, ನಿಜವಾಗೂ ನನಗೆ ತುಂಬ ಹಿಡಿಸ್ತು. ಇಲ್ಲಿ ಯೋಗ, ಧ್ಯಾನ, ಮತ್ತು ಪ್ರಾಣಾಯಾಮಗಳು, ಆಮೇಲೆ ಮುದ್ರೆಗಳು ಇವೆಲ್ಲ ನನಗೆ ಹಿಡಿಸ್ತು. ಹಂಗಾಗಿ ನಾವು ಇಲ್ಲಿ ಉಳ್ಕೊಂಡಿದ್ದೀವಿ. ಚೆನ್ನಾಗಿದೆ. ಮಂಡಿ ನೋವು ಅದು ಹಂತ ಹಂತವಾಗಿ ಕಡಿಮೆ ಆಗ್ತಾಯಿದೆ. ಹಾಗೇ ವೆಯ್ಟ್ಲೆಸ್ಸು ಸ್ವಲ್ಪ ಕಡಿಮೆ ಆಗಿದೆ. ಈಗ ನಾನು ಇಲ್ಲಿಗೆ ಬಂದು ಈಗ ಅಲ್ಲಿಗೆ 6 ಡೇಸು ರನ್ನಿಂಗು. ಇದರಲ್ಲಿ ನನಗೆ ವೆಯ್ಟ್ಲೆಸ್ ಈಗ ಆಲ್ರೆಡಿ ಅಲ್ಲೇ 2 kgಗಿನ್ನ ಕಡಿಮೆ ಆಗಿದ್ದೀನಿ. ಮತ್ತು ಊಟ ವ್ಯವಸ್ಥೆ ಎಲ್ಲ ತುಂಬ ಚೆನ್ನಾಗಿದೆ. ಮಂಡಿ ನೋವು ಸ್ವಲ್ಪ ಕಡಿಮೆ ಆಗಿದೆ. ಹೀಗಾಗಿ ನನಗೆ ನೋಡಿದಾಗ ಸಾಮಾನ್ಯ ಜನ ಸುಮಾರು ಈ ಬೇರೆ ಕಡೆ ನಾನು ನೋಡಿದಾಗ ಅಲ್ಲಿಗಿನ್ನ ಇದು ಬೆಸ್ಟು ಅನಿಸುತ್ತು. ಹೊರಗಡೆ ಎಲ್ಲ ಕೇಳಿದಾಗ ನೋಡಿದಾಗ ಇಲ್ಲಿ ಪರವಾಗಿಲ್ಲ ಅನ್ನಿಸ್ತು. ಅದಕ್ಕೋಸ್ಕರ ಬಂದು ಜಾಯ್ನ್ ಆಗಿ ಇದ್ರ ಪ್ರಯೋಜನವನ್ನು ಪಡ್ಕೊತಾ ಇದ್ದೀನಿ. ಇಷ್ಟನ್ನು ಹೇಳ್ಬಲ್ಲೆ.